ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Pahalgam ಭೀಕರ ದಾಳಿಯ ಬೆನ್ನಲ್ಲೇ ಉಗ್ರರ ತಲೆ ಉರುಳಿಸೇ ಬಿಟ್ಟಿದೆ ಭಾರತದ ಸೇನೆ. ಕಾರ್ಯಾಚರಣೆ ಹೇಗೆ ಶುರುವಾಗಿದೆ? ಒಂದ್ ಕಡೆ ನಿನ್ನೆ ದಾಳಿ ನಡೆಸಿದವರು ಎಲ್ಲಿ ಅಡಗಿದ್ದಾರೆ ಅನ್ನುವಂಥ ಸ್ಪಷ್ಟ ಸುಳಿವು ಸಿಗ್ತಾ, ಅವರ ರೇಖಾಚಿತ್ರ ಮತ್ತು ಫೋಟೋಸ್ ಕೂಡ ಈಗ ರಿಲೀಸ್ ಆಗಿರೋದು. ಯಾರ್ಯಾರು ಶೂಟ್ ಮಾಡಿದ್ದಾರೆ, ಬಂದವರು ಸುಮಾರು ಜನ, ಅದರಲ್ಲಿ ನಾಲ್ಕು ಜನ ಯಾರು ಶೂಟ್ ಮಾಡಿ ಇಷ್ಟು ಜನರ ಪ್ರಾಣಹಾನಿಗೆ ಕಾರಣ ಆಗಿದ್ದಾರೆ ಅನ್ನುವಂಥ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಪಡೆದುಕೊಂಡಿದೆ ಭಾರತದ ಸೇನೆ ಮತ್ತು ಗುಪ್ತಚರ ಇಲಾಖೆ, ಎನ್ I A ಎಲ್ಲ ಅಖಾಡಕ್ಕೆ ಧುಮುಕಿದ್ದು ಕಾರ್ಯಾಚರಣೆಯ ಮೊದಲ ಸ್ಟೆಪ್ ಒಳಗೆ ನುಸುಳು ನುಸುಳಿದವರ ತಲೆಯನ್ನ ಉರುಳಿಸಿದೆ ಭಾರತದ ಸೇನೆ. ಹಾಗೆ ಉಪಗ್ರಹ ಚಿತ್ರ ಭೀಕರ ಸತ್ಯವೊಂದನ್ನು ತೆರೆದಿಡ್ತದೆ. Pakistan ದ ಬಣ್ಣ ಕೊನೆಗೂ ಬಯಲಾಗಿದೆ. ಅಪ್ಡೇಟ್ಸ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ನಿನ್ನೆ ನಡೆದಂತಹ Pahalgam ಅಟ್ಯಾಕ್ಗೆ ಇಡೀ ದೇಶ ಯಾವ ರೀತಿ ಬೆಚ್ಚಿ ಬಿದ್ದಿದೆ ಅಂದ್ರೆ, ಇನ್ನು ಎಲ್ಲಿ ಪ್ರವಾಸಕ್ಕೆ ಹೋಗೋಕ್ಕೂ ಭಯ, ಎಲ್ಲಿ ಏನಾಗುತ್ತೋ, ನಿಂತಲ್ಲೇ ನಮ್ಗೆ ಏನಾಗಿ ಹೋಗುತ್ತೋ, ಏನೋ ಖುಷಿಗೆ ಹೋಗಿರ್ತಾರೆ ಮಕ್ಕಳು ಮರಿ ಸಂಸಾರದ ಸಮೇತ. ಆ ಸಂಭ್ರಮಾಚರಣೆಯಲ್ಲಿರೋರಿಗೆ ಈ ರೀತಿ ಕಷ್ಟ ಬಂದು ಒದಗಿದೆಯಲ್ಲ, ಆ ದೃಶ್ಯಗಳನ್ನು ನೋಡಿದ್ರೆ ಮೈ ಜುಮ್ ಅನ್ನತ್ತೆ. ಬಹುಶಃ ನಿನ್ನೆಯಿಂದ ಬಹುತೇಕ ಇಡೀ ಭಾರತಕ್ಕೆ ಭಾರತನೇ ಕಣ್ಣೀರು ಸುರಿಸಿದೆ ಆ ದೃಶ್ಯಗಳನ್ನು ನೋಡಿ. ಈಗ ಪ್ರತೀಕಾರ ಬೇರೆ ಏನೂ ಬೇಕಾಗಿಲ್ಲ, ಮೋದಿ ಅನೌನ್ಸ್ಮೆಂಟ್ಗೆ ಕಾಯ್ತಾ ಇದೆ ದೇಶ. ಈಗಾಗಲೇ ಒಂದು ಹೈ ಲೆವೆಲ್ ಮೀಟಿಂಗ್ ಆಗಿದೆ. ಏರ್ಪೋರ್ಟಲ್ಲೇ Ajith doval ಮತ್ತು ಜೈಶಂಕರ್ ಕರೆಸ್ಕೊಂಡು ಅವರು ಬಹಳಷ್ಟು ಪ್ರಮುಖ ವಿಚಾರಗಳನ್ನು ಮಾತಾಡಿದ್ದಾರೆ. ಪ್ರತೀಕಾರ ಶತಸಿದ್ಧ ಅನ್ನುವಂಥ ಬಿಗ್ ಸ್ಟೇಟ್ಮೆಂಟ್ ಮೋದಿ ಕಡೆಯಿಂದ ಬಂದಿದೆ, ಅಮಿತ್ ಶಾ ಕಡೆಯಿಂದ ಬಂದಿದೆ ಮತ್ತು ಅಜಿತ್ ದೋವಲ್ಗೆ ಈ ಇನ್ಸ್ಟ್ರಕ್ಷನ್ ಮೋದಿ ಕೊಟ್ಟಿದ್ದಾರೆ ಅನ್ನೋದು ಈಗಿರುವಂತಹ ಮಾಹಿತಿ. ಇವತ್ತು ಸಂಜೆ ಒಂದು ಮೀಟಿಂಗ್ ಆಗುತ್ತೆ. ಭದ್ರತಾ ಸಮಿತಿಗೆ ಸಂಬಂಧಪಟ್ಟಂತೆ ಮಹತ್ವದ ಮೀಟಿಂಗ್ ಅನ್ನು ಕರೆದಿದ್ದಾರೆ ಮೋದಿ. ಇವತ್ತಿನ ಸಂಜೆಯ ಆ ಮೀಟಿಂಗ್ನಲ್ಲಿ ಬಹುದೊಡ್ಡ ತೀರ್ಮಾನವೊಂದು ಆಗಬಹುದು. ಅದನ್ನು ಪ್ರಕಟಿಸಲ್ಲ, ದೇಶಕ್ಕೆ ತುಂಬಾ ಹೇಳ್ಕೊಂಡು ಮಾಡಲ್ಲ ಅದನ್ನ, ಬಟ್ ಆ ಮೀಟಿಂಗ್ ಅಲ್ಲಿ ಅತಿ ದೊಡ್ಡ ಸ್ಟೆಪ್ ಅನ್ನ ಭಾರತ ತಗೊಳ್ಳಿದೆ, ಸೇನೆಗೆ ಇಂಥದ್ದೊಂದು ಆದೇಶವನ್ನು ಹೊರಡಿಸಲಿದೆ ಅಂತ ಕೇಳ ಕೇಳಿ ಬರ್ತಿರುವಂತಹ ಮಾಹಿತಿ. Pahalgam ಅಟ್ಯಾಕ್ಗೆ ಸಂಬಂಧಪಟ್ಟಂತೆ ಈ ಹೈ ಲೆವೆಲ್ ಮೀಟಿಂಗ್ ಬಹಳ ಗಮನ ಸೆಳೀತಾ ಇದೆ. ಇದರ ನಡುವೆ ನೋಡಿ ಕಾರ್ಯಾಚರಣೆ ಶುರುವಾಗಿದೆ, ಇನ್ನೇನು ತಡ ಮಾಡುವಂತಹ ಕೆಲಸ ಇಲ್ಲ. ಬಹುದೊಡ್ಡ ಪ್ರಮಾಣದಲ್ಲಿ Pakistan ಕ್ಕೆ ಹಾನಿ ಮಾಡಲಾಗತ್ತೆ, ಬರೀ ಉಗ್ರರಿಗಲ್ಲ, ಅದ್ರ ಬೇರೆ ಸಮೇತ ಪಾಠ ಕಲಿಸ್ಬೇಕಂದ್ರೆ Pakistan ಕ್ಕೆ ಆ, ಸರಿಯಾದ ಪಾಠ ಅಂತ ಅಫಿಷಿಯಲ್ ಒಬ್ಬರ ಸ್ಟೇಟ್ಮೆಂಟ್ ಅನ್ನು ನೋಡಿದ್ದೀವಿ ನಾವು. ಈಗ ನೋಡಿ, ಈ ದಾಳಿಯ ಬೆನ್ನಲ್ಲೇ ಬಾರಾಮುಲ್ಲಾ ಪ್ರದೇಶದಲ್ಲಿ, ಉರಿ ಪ್ರದೇಶದಲ್ಲಿ ಒಳ ನುಸುಳುತ್ತಾ ಇದ್ರು ನುಸುಳಿದ್ರು ಉಗ್ರರು. ಅವರನ್ನ ಇಬ್ಬರು ಉಗ್ರರನ್ನ ಹೊಡೆದು ಹಾಕಿದೆ ನಮ್ಮ ಸೇನೆ. ಅಂದ್ರೆ ಇದೇ ಆಪರೇಷನ್ನ ಭಾಗವಾಗಿ ಸುಮಾರು ಕಡೆ ಪ್ಲಾನ್ ಆಗಿತ್ತು ಅನ್ನುವ ಸುಳಿವು ಸಿಕ್ತ ಸಿಗ್ತಾ ಇದೆ ಗುಪ್ತಚರ ಮಾಹಿತಿಯ ಪ್ರಕಾರ. LashkarEToiba ಸಂಬಂಧಪಟ್ಟಂತಹ ಸಂಘಟನೆ ಏನು ಪ್ಲಾನ್ ಮಾಡಿತ್ತಲ್ವ, ಸುಮಾರು ಕಡೆಗಳಲ್ಲಿ ಒಳನುಸುಳಿದ್ರು ಉಗ್ರರು ಅನ್ನೋದು.
ಸೇನೆಯ ವೇಷದಲ್ಲಿ, ನಮ್ಮ ಸೈನಿಕರ ವೇಷದಲ್ಲಿ ಇದ್ರು ಬಹಳಷ್ಟು ಜನ ಇಲ್ಲಿ ಅಟ್ಯಾಕ್ ಮಾಡಿದವರಲ್ಲಿ. ಈಗ ಇದರ ಭಾಗವಾಗಿದ್ರ ಅವರು ಬಾರಾಮುಲ್ಲಾ ಬಳಿ ಯಾರ ತಲೆ ತೆಗೆದಿದ್ದಾರೋ ಅದೆಲ್ಲ ಗೊತ್ತಾಗಬೇಕು. ಕಾಡಲ್ಲಿ ಅಡಗಿಕೊಂಡಿರುವಂತಹ ಸುಳಿವು ಕೂಡ ಇದೆ. ನಿನ್ನೆ ದಾಳಿ ನಡೆಸಿದಂಥ ನಾಲ್ಕು ಜನರ ಫೋಟೋಸ್ ಈಗ ರಿಲೀಸ್ ಆಗಿರೋದು. ಯಾರು ಏನು ಎತ್ತ ಎಲ್ಲ ಮಾಹಿತಿ ಸಿಕ್ಕಿದೆ, ಯಾರು ಪ್ಲಾನ್ ಮಾಡಿದ್ರು ಎಲ್ಲದರ ಬಗ್ಗೆ ಮಾಹಿತಿ ಸಿಕ್ಕಿದೆ. ಆಸಿಫ್ ಫುಜಿ, ಸುಲೇಮಾನ್ ಶಾ ಮತ್ತು ಅಬು ತಲ್ಹಾ ಅನ್ನೋದು ಈ ಮೂರು ಜನರ ಹೆಸರು. ನಿನ್ನೆ ದಾಳಿ ಮಾಡಿ ನಮ್ಮವರ ಈ ಪರಿಸ್ಥಿತಿಗೆ ತಂದವರ ಹೆಸರು. ಅದರಲ್ಲೂ ಸೈಫುಲ್ಲಾ ಕಸೂರಿ ಈತ ಮಾಸ್ಟರ್ ಮೈಂಡ್ ಅನ್ನೋದು ಗೊತ್ತಾಗಿದೆ. LashkarEToiba ರೆಸಿಸ್ಟೆನ್ಸ್ ಫ್ರಂಟ್ನ ಈತನೇ ಈ ದಾಳಿಯ ಮಾಸ್ಟರ್ ಮೈಂಡ್ ಅನ್ನೋದು ಗೊತ್ತಾಗಿದೆ. ಸೊ ಮೋದಿ ಶಾ ಹೇಳ್ತಿರೋದಿಷ್ಟೇ, ಇವರು ಒಬ್ಬರ ತಲೆನೂ ಉಳಿಯಲ್ಲ. ಹಾಗೆ ಇದು ಬರೀ ಉಗ್ರರ ಮೇಲಿನ ದಾಳಿ ಆಗಿರಲ್ಲ, Pakistan ಕ್ಕೆ ಈ ಸಲ ಎಂಥ ಪೆಟ್ಟು ಬೀಳಲಿದೆ ಅಂತ. ಸೊ ನಾವು ಪುಲ್ವಾಮಾ ದಾಳಿ, ಉರಿ ಅಟ್ಯಾಕ್ನ ಬಳಿಕ ಭಾರತ ಕೈಗೊಂಡಂತಹ ಆಕ್ಷನ್ ಅನ್ನೇ, ಅದಕ್ಕೂ ಮಿಗಿಲಾದ ಆಕ್ಷನ್ ಅನ್ನ ಊಹೆ ಮಾಡಬಹುದು. ಯಾಕಂದ್ರೆ ಇದು ಇಡೀ ದೇಶವನ್ನ ಬಡಿದೇಳುವಂತೆ ಮಾಡಿದೆ ಇಂಥದ್ದೊಂದು ದಾಳಿ. ಜನಸಾಮಾನ್ಯರು ಅಲ್ಲಿ ಪ್ರವಾಸಕ್ಕೆ ಹೋದವ್ರನ್ನ ಈ ರೀತಿ ಟಾರ್ಗೆಟ್ ಮಾಡಿದಾರಲ್ಲ, ಇಂಥದ್ದು ಕಂಡು ಕೇಳರಿಯದಂಥ ದಾಳಿ. ಹಾಗಾಗಿ ಅತಿ ದೊಡ್ಡ ಆಕ್ಷನ್ ಅನ್ನೇ ಇಡೀ ದೇಶ ನಿರೀಕ್ಷೆ ಮಾಡ್ತಾ ಇದೆ. ಮೋದಿ ಮೇಲೆ, ಅಮಿತ್ ಶಾ ಮೇಲೆ ನಿರೀಕ್ಷೆ ದೊಡ್ಡದಿದೆ ಈ ಸಲ. ಸೊ ದೊಡ್ಡ ಆಕ್ಷನ್ನೇ ಆಗ್ಬೇಕಾಗತ್ತೆ, ಅದು ಅನಿವಾರ್ಯ, ಮೋದಿ ತಾಕತ್ತಿನ ಪ್ರಶ್ನೆ ಆಗಿರೋದ್ರಿಂದ ಇದು. ಈಗ ನೋಡಿ, ಉಪಗ್ರಹ ಚಿತ್ರ ಶಾಕಿಂಗ್ ಇನ್ಫಾರ್ಮೇಶನ್ ಅನ್ನು ಹೊರಗೆ ಹಾಕಿದೆ. ಉಪಗ್ರಹ ಚಿತ್ರ ರಿಲೀಸ್ ಮಾಡಿರೋದು ಏನಪ್ಪಾ ಅಂತ ಕೇಳಿದ್ರೆ, Pakistan ದ ನಿಜ ಬಣ್ಣವನ್ನ ಬಯಲು ಮಾಡಿರೋದೀಗ. ಅಲ್ಲಿ ಉಗ್ರರ ಕ್ಯಾಂಪ್ ಅನ್ನ ತಡ ಮಾಡದೆ ರಾತ್ರಿ ಬೆಳಗಾಗೋದ್ರೊಳಗಡೆ Pakistan ಸ್ಥಳಾಂತರಿಸಿದೆ, ದೂರಕ್ಕೆ ಕರ್ಕೊಂಡು ಹೋಗಿದೆ ಉಗ್ರರನ್ನ ಬಚಾವ್ ಮಾಡೋದಕ್ಕೆ. ನೋಡಿ, ಭಾರತ ಇನ್ನೇನು Pakistan ದ ಮೇಲೆ ಪ್ರಹಾರ ಮಾಡೋದು ಫಿಕ್ಸು, ಅದಕ್ಕೆ ಬೇಕಾದ ತಯಾರಿಯಾಗಿದೆ. ಈಗಾಗಲೇ ಕಾರ್ಯಾಚರಣೆ ಭಾಗವಾಗಿ ಇಬ್ಬರ ತಲೆ ತೆಗೆದಿದೆ ನಮ್ಮ ಸೇನೆ. ಹಾಗಾಗಿ ಪತ್ರ ಕೊಟ್ಟಿರೋ Pakistan ನೋಡಿ, ಉಗ್ರರ ನೆಲೆಗಳನ್ನ ಸ್ಥಳಾಂತ ಸ್ಥಳಾಂತರ ಮಾಡಿರೋದು ನಂಬರ್ ಒನ್. ಸೊ Pakistan ದ ಕೈವಾಡ ಇದರಲ್ಲಿ ನಮ್ಗೆ ಏನು ಪಾತ್ರ ಇಲ್ಲ ಅಂತ ಅಂತರ ಕಾಯ್ದುಕೊಳ್ತು. ಶೇಮ್ಲೆಸ್ ಸ್ಟೇಟ್ಮೆಂಟ್, ಭಾರತವೇ ಸಾಕಿ ಸಲಹಿರೋ ಉಗ್ರರೇ ಹಿಂಗೆ ಮಾಡಿದ್ದಾರೆ, ಭಾರತದ್ದೇ ಪಾತ್ರ ಇದರಲ್ಲಿರೋದು ಅನ್ನೋ ರೀತಿಯಲ್ಲಿ ಶೇಮ್ಲೆಸ್ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದೆ. ಇಡೀ ಜಗತ್ತಿದನ್ನು ಖಂಡಿಸ್ತಾ ಇದೆ, ಕಣ್ಣೀರು ಹಾಕ್ತಾ ಇದ್ದಾರೆ ಎಲ್ಲರೂ ಕೂಡ. ನಾವು ಭಾರತ ಜೊತೆಗಿದ್ದೀವಿ ಅಂತ ಧೈರ್ಯ ತುಂಬ್ತಾ ಇದ್ದಾರೆ. ದೇಶ ವಿದೇಶಗಳಿಂದ ಇಂಥದ್ದೊಂದು ಮಾತು ಕೇಳಿ ಬರ್ತಾ ಇದ್ರೆ, Pakistan ಮಾತ್ರ ಇದು ಭಾರತನೇ ಮಾಡಿದ್ದು ಅನ್ನೋ ರೀತಿಯಲ್ಲಿ ಹೇಳ್ತಾ ಇದೆ. ಅವ್ರಿಗೆ ತಕ್ಕ ಶಾಸ್ತಿ ಆಗ್ಬೇಕಾಗಿದೆ. ಈಗ ನೋಡಿ, ಒಂದ್ ಕಡೆ ಉಗ್ರರ ನೆಲೆ ಸ್ಥಳಾಂತರ ಆದರೆ ಮತ್ತೊಂದು ಕಡೆಗೆ ತಡ ಮಾಡದೆ ಸೇನೆ ನಿಯೋಜನೆ ಮಾಡಿಬಿಟ್ಟಿದೆ Pakistan. ಸೇನೆ ತನ್ನ ಸೇನೆಯ ನಿಯೋ ನಿಯೋಜನೆ ಮಾಡಿದೆ ದೊಡ್ಡ ಪ್ರಮಾಣದಲ್ಲಿ. ಲಾಹೋರ್ ಮತ್ತು ರಾವಲ್ಪಿಂಡಿಯಲ್ಲಂತೂ ಸಿಕ್ಕಾಪಟ್ಟೆ ಸೇನೆ ಜಮಾವಣೆಯಲ್ಲಿ ಬ್ಯುಸಿಯಾಗಿದೆ Pakistan. ಅಷ್ಟು ದೊಡ್ಡ ಹೊಡೆತ ಭಾರತ ಕೊಡುತ್ತೆ ಅನ್ನೋದು ಪಕ್ಕಾ ಆಗ್ತಾ ಇದ್ದ ಹಾಗೆ Pakistan ಈ ಕ್ರಮಕ್ಕೆ ಮುಂದಾಗ್ತಿರೋದು. ಅಮಿತ್ ಶಾ ಈ ಹೊತ್ತಲ್ಲಿ ಅಲ್ಲಿ ಯಾರ್ಯಾರು ನಿನ್ನೆ ಯಾರ್ಯಾರ ಮೇಲೆ ಅಟ್ಯಾಕ್ ಆಯ್ತು ಅವ್ರ ಕುಟುಂಬಸ್ಥರನ್ನೆಲ್ಲ ಮೀಟ್ ಮಾಡಿ ಸಮಾಧಾನ ಮಾಡಿ ಅವ್ರಿಗೆ ಧೈರ್ಯ ತುಂಬ ಬಂದಿದ್ದಾರೆ. ಈ ಹೊತ್ತಲ್ಲಿ ಅಮಿತ್ ಶಾ ಹೇಳಿರೋದಿಷ್ಟೇ, ಟೆರರಿಸ್ಟ್ಗಳು ಭಾರತವನ್ನು ಬಗ್ಗಿಸಿದ್ದೀವಿ ಅಂತ ಅಂದ್ಕೊಂಡಿದ್ರೆ ಅದು ಸಾಧ್ಯವೇ ಇಲ್ಲ, ಭಯೋತ್ಪಾದಕತೆಗೆ ಭಾರತ ಬಗ್ಗಲ್ಲ, ಏನಾಗತ್ತೆ ಇದರ ಪರಿಣಾಮ ನೋಡ್ತಾ ಇರಿ ಅಂತ. ಮೋದಿ ಕೂಡ ಹೈ ಲೆವೆಲ್ ಮೀಟಿಂಗ್ ಬಳಿಕ ಈ ಒಬ್ಬರ ತಲೆಯೂ ಉಳಿಯಲ್ಲ ಅನ್ನುವಂಥ ಆಕ್ರೋಶದ ಮಾತುಗಳನ್ನು ಆಡಿದ್ದಾರೆ. ಸೊ ಇವತ್ತಿನ ಸಂಜೆಯ ಮೀಟಿಂಗ್ ಗಮನ ಸೆಳೀತಿರೋದು. ಇವತ್ತು ಸಂಜೆ ಅತಿ ದೊಡ್ಡ ತೀರ್ಮಾನವಾಗಲಿದೆ, ಪ್ರತಿಪಕ್ಷಗಳನ್ನು ವಿಶ್ವಾಸಕ್ಕೆ ತಗೊಂಡು ಅನ್ನೋದು ಸಿಗ್ತಿರೋ ಮಾಹಿತಿ. ರಾಹುಲ್ ಗಾಂಧಿ ಅವರು ಅಮಿತ್ ಶಾ ಜೊತೆ ಮಾತಾಡಿದ್ದಾರೆ. ಬೇರೆ ಬೇರೆ ಪಕ್ಷಗಳ ವಿಶ್ವಾಸಕ್ಕೆ ತಗೊಳ್ಳುವಂತಹ ಕೆಲಸ ಕೂಡ ಬಿಜೆಪಿ ಮಾಡ್ತಾ ಇದೆ, ಬಿಜೆಪಿ ಸರ್ಕಾರ. ಯಾಕಂದ್ರೆ ಅತಿ ದೊಡ್ಡ ಸ್ಟೆಪ್ ಒಂದನ್ನು ತಗೊಳ್ಳುವಂತಹ ಸುಳಿವು ಇದು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.